ಯಾವುದೇ ತೊಂದರೆ ಇಲ್ಲದೆ ಶ್ವಾಸಕೋಶ ಮತ್ತು ಯಕೃತ್ತನ್ನು ರಕ್ಷಿಸುವ ವೀಳ್ಯದ ಎಲೆಯ ಕಷಾಯ. ನಮ್ಮ ಪೂರ್ವಜರು ಊಟದ ನಂತರ ತಾಂಬೂಲ ಸೇವಿಸುವ ಅಭ್ಯಾಸವನ್ನು ಹೊಂದಿದ್ದರು. ವೀಳ್ಯದ ಎಲೆಯು ನಮ್ಮ ದೇಹಕ್ಕೆ ಅತ್ಯುತ್ತಮ ರೋಗನಿರೋಧಕ ಶಕ್ತಿಯನ್ನು ಒದಗಿಸುವ ಗಿಡಮೂಲಿಕೆಯಾಗಿದೆ. ಉಸಿರಾಟದ ಸಮಸ್ಯೆಗಳಿಂದ ಹಿಡಿದು ನಮ್ಮ ಶ್ವಾಸಕೋಶವನ್ನು ಬಾಧಿಸುವ ಶೀತ ಸಮಸ್ಯೆಗಳವರೆಗೆ ಎಲ್ಲವನ್ನೂ ಪರಿಹರಿಸುವ ಗುಣ ವೀಳ್ಯದ ಎಲೆಯಲ್ಲಿದೆ. ಶ್ವಾಸಕೋಶವನ್ನು ರಕ್ಷಿಸಲು ವಾರಕ್ಕೊಮ್ಮೆ ಮನೆಯಲ್ಲಿ ವೀಳ್ಯದ ಎಲೆಯ ಕಷಾಯವನ್ನು ತಯಾರಿಸಿ ಕುಡಿಯಬಹುದು. ತಯಾರಿ ವಿಧಾನ: ಬೇಕಾಗುವ ಪದಾರ್ಥಗಳು: ವೀಳ್ಯದ ಎಲೆ 10, ಕರಿಮೆಣಸು 2 ಟೀ ಚಮಚ, ಜೀರಿಗೆ 2 ಟೀ ಚಮಚ, ಲವಂಗ 1 ಟೀ ಚಮಚ, ಸಣ್ಣ ಬೆರಳಿನ ಗಾತ್ರದ ಶುಂಠಿಯ ತುಂಡು, ನೀರು 1 ಲೀಟರ್. ಮೊದಲು ವೀಳ್ಯದ ಎಲೆಗಳನ್ನು ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಿ, ಅದಕ್ಕೆ ಇತರ ಪದಾರ್ಥಗಳನ್ನು ಸೇರಿಸಿ, ಕಲ್ಲಿನ ಗಾರೆಯಲ್ಲಿ ಪುಡಿ ಮಾಡಿ, ಪಾತ್ರೆಗೆ ನೀರು ಸೇರಿಸಿ, ಒಲೆಯ ಮೇಲೆ ಕುದಿಸಿ. ನೀರು ಅರ್ಧದಷ್ಟು ಕಡಿಮೆಯಾಗುವವರೆಗೆ ಮಧ್ಯಮ ಉರಿಯಲ್ಲಿ ಕುದಿಸಿ. ಅರ್ಧ ಬೇಯಿಸಿದ ಕಷಾಯವನ್ನು ತಣ್ಣಗಾದ ನಂತರ ಅದನ್ನು ಸೋಸಿ ಮತ್ತು ಕಷಾಯದಂತೆ ಕುಡಿಯಿರಿ. ಈ ಕಷಾಯವು ಶ್ವಾಸಕೋಶವನ್ನು ಸುಲಭವಾಗಿ ರಕ್ಷಿಸುತ್ತದೆ, ರೋಗನಿರೋಧಕ ಶಕ್ತಿ ಮತ್ತು ಆರೋಗ್ಯವನ್ನು ಸುಧಾರಿಸುತ್ತದೆ. ಇದರ ಜೊತೆಗೆ ಇದು ಬಾಯಿಯ ದುರ್ವಾಸನೆ ಮತ್ತು ಜೀರ್ಣಕಾರಿ ಅಸ್ವಸ್ಥತೆಗಳನ್ನು ಗುಣಪಡಿಸುವ ಅದ್ಭುತ ಕಷಾಯವಾಗಿದೆ. ಪ್ರಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.